ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಮೂಲಂಗಿ ಪಚಡಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ಊಟದ ಜೊತೆಲ್ಲ ನೆಂಚ್ಕೊಳ್ಳೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು ಮೂಲಂಗಿ ಮೇಲೆ ಸಿಪ್ಪೆ ತೆಗೆದ್ಬಿಡಬೇಕು. ನೋಡಿ ನೋಡಿ, ಈ ಸೈಜಲ್ಲಿದ್ದರೆ ಚೆನ್ನಾಗಿರುತ್ತೆ ಪಚಡಿ ಮಾಡೋದಕ್ಕೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಥರ ಒಂದು ಕುಟ್ಟೋ ಒರಳಿರುತ್ತಲ್ಲ, ಅದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಈ ಥರ ಎಲ್ಲ ಜಜ್ಕೊಳ್ಬೇಕು. ಸ್ವಲ್ಪ ತರಿ ತರಿ ಥರ ಇರಬೇಕು, ಪೂರ್ತಿ ಏನು ಜಜ್ಜಬಾರ್ದು. ನೋಡಿ, ಈ ಥರ ಒಂದು ಸ್ವಲ್ಪ ಹಾಕ್ಕೊಂಡು ಈ ಥರ ಜಜ್ಕೊಂಡ್ರೆ ನಾವು ಖಾರ ಎಲ್ಲ ಕಲಿಸಿದಾಗ ಚೆನ್ನಾಗಿ ಎಲ್ಲದಕ್ಕೂ ಹಿಡಿಯುತ್ತೆ. ತುಂಬಾ ಒಳ್ಳೆಯದಿದು ಪೈಲ್ಸ್ ಇರೋರಿಗೆಲ್ಲ. ಹಾಗೆ ತಿನ್ನೋಕ್ಕೆ ಆಗಲ್ಲ ಖಾರ, ಈ ಥರ ಮಾಡಿಕೊಂಡು ನಾವು ಮೂಲಂಗಿ ತಿನ್ನೋಕ್ಕಾಗಿಲ್ಲ ಅಂದರೂ ಈ ಥರ ಮಾಡಿಕೊಂಡ್ರೆ ಆರಾಮ್ಸೆ ತಿನ್ಬೋದು. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಮೂಲಂಗಿ ಯಾರೂ ಇಷ್ಟಪಡಲ್ಲ, ಈ ಥರ ಮಾಡಿಕೊಂಡ್ರೆ ಒಂದು ಸ್ವಲ್ಪ ತಿನ್ಬೋದು. ನೋಡಿ, ಈ ಥರ ಜಜ್ಜಿರೋದನ್ನ ಒಂದು ಬಟ್ಲಿಗೆ ತಗೊಳ್ಬೇಕು. ನೋಡಿ, ಎಲ್ಲನೂ ಅದೇ ರೀತಿಯಾಗಿ ಎಲ್ಲ ಜಜ್ಕೊಂಡು ಇಟ್ಕೊಳ್ಬೇಕು. ನೋಡಿ, ಆಗಿದೆ, ಎಲ್ಲ ಜಜ್ಕೊಂಡಿದ್ದೀನಿ ನಾನು. ನೋಡಿ, ಇಷ್ಟಿದ್ರೆ ಸಾಕು, ತುಂಬ ನುಣ್ಣಗಾಗಬಾರ್ದು, ಪುಡಿ ಪುಡಿ ಅಂದರೆ ಚೆನ್ನಾಗಿರಲ್ಲ. ಈಗ ಅದಕ್ಕೆ ಖಾರ ಹೇಗೆ ಮಾಡ್ಕೊಳೋದು ಅಂತ ನೋಡೋಣ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಅರ್ಧ, ಒಂದು ಗಡ್ಡೆನೆಲ್ಲ ಅರ್ಧ ಬೆಳ್ಳುಳ್ಳಿ ಸಿಪ್ಪೆ ತೆಗ್ದಿರೋದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ನೋಡಿ, ಸಾಂಬಾರು ಪೌಡ್ರು ಒಂದು ಸ್ಪೂನಷ್ಟು, ಕಡಿಮೆನೇ ಇರಲಿ, ಖಾರ ಜಾಸ್ತಿ ಮೂಲಂಗಿನಲ್ಲೂ ಖಾರ ಇರುತ್ತೆ. ನೋಡಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಆಗಿದೆ. ಈಗ ಇದನ್ನು ನಾವು ಮೂಲಂಗಿ ಜಜ್ಜಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಸೇರಿಸ್ಕೊಳ್ಬೇಕು.
ನೋಡಿ, ಇದಕ್ಕೆ ಸೇರಿಸ್ಕೊಳ್ಬೇಕು. ಹಳೆ ಕಾಲದಲ್ಲೆಲ್ಲ ಇದೇ ಥರನೇ ಮಾಡ್ತಾಯಿದ್ದಿದ್ದು. ಊಟಕ್ಕೆಲ್ಲ ನೆಂಚ್ಕೊಳ್ಳೋಕೆ ಇದೇ ಥರನೇ ಮಾಡ್ಕೊಳ್ಳೋರು. ಈ ಪೈಲ್ ಸಮಸ್ಯೆ ಇರೋರೆಲ್ಲ ಈ ಥರ ಮಾಡಿಕೊಂಡು ತಿನ್ಬೋದು. ಖಾರ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮೂಲಂಗಿ ಜಾಸ್ತಿ ಇಷ್ಟಪಡಲ್ಲ ಯಾರೂ. ನೋಡಿ, ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೇ ಸರಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಖಾರ ಇರುತ್ತೆ ಮೂಲಂಗಿನೂ. ಒಂದು ದಿನದಲ್ಲಿ ಒಂದು 2-3 ಸರಿ ಒಂದೊಂದು ಸರಿ ಟೇಸ್ಟ್ ಥರ ಮಾಡ್ಕೊಂಡು ತಿನ್ಬೋದು. ಒಂದೇ ಸರಿ ತಿಂದರೆ ಹೊಟ್ಟೆ ಬಾಧೆ ಆಗಿಬಿಡುತ್ತೆ ಮೂಲಂಗಿ ಖಾರ ಇರೋದ್ರಿಂದ. ಊಟದ ಜೊತೆ ನೆಂಚ್ಕೊಳಕ್ಕಾದರೆ ಸರೋಗುತ್ತೆ. ನೋಡಿ, ಈ ಥರ ಮಾಡಿಕೊಟ್ರೆ ಇಷ್ಟಪಡ್ದಿರೇ ಇರೋರು ಇಷ್ಟಪಡ್ತಾರೆ. ನೀವು ಇದ್ರ ಸಾಂಬಾರು ಪುಡಿ ಬದಲು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಅಷ್ಟೊಂದು ರುಚಿ ಬರೋಲ್ಲ. ಸಾಂಬಾರು ಪುಡಿ ಹಾಕೋದ್ರಿಂದ ತುಂಬಾ ರುಚಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.